ಎಲ್ಲ ಭಗವದ್ಭಕ್ತರಿಗೆ ಹೃತ್ಪೂರ್ವಕ ನಮಸ್ಕಾರ. ನಾನು ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದಿಂದ ಪ್ರಸನ್ನಾಚಾರ್ಯ ಮಾತಾಡ್ತಿದ್ದೇನೆ. ಪೂಜ್ಯ ಪುತ್ತಿಗೆ ಶ್ರೀಪಾದರ ಚತುರ್ಥ ಪರ್ಯಾಯ, ಅದು ವಿಶ್ವ ಗೀತಾ ಪರ್ಯಾಯ ಅಂತೇಳಿ ಪೂಜ್ಯ ಸ್ವಾಮೀಜಿಯವರು ಏನು ಘೋಷಣೆ ಮಾಡಿದ್ದಾರೆ, ಆ ಪ್ರಕಾರ ಇಡೀ ಭಗವದ್ಗೀತೆಯನ್ನು ಬರೆದು ಅರ್ಪಿಸ್ತಕ್ಕಂತಹ ಒಂದು ವಿಶೇಷ ಕಾರ್ಯಕ್ರಮ ಕೋಟಿ ಗೀತಾ ಲೇಖನ ಯಜ್ಞ, ಅದನ್ನು ವ್ಯಾಪಕವಾಗಿ ಪೂಜ್ಯ ಶ್ರೀಪಾದರು ಪ್ರಚಾರ ಮಾಡುತ್ತಾ ವಿಶ್ವಾದ್ಯಂತ ಲಕ್ಷಾಂತರ ಜನ ಮದ ಬನ್ ಮಂದಿ ಈ ಯಜ್ಞದಲ್ಲಿ ಭಗವ ಭಗವದ್ಗೀತೆಯನ್ನು ಬರೆಯುವ ಮೂಲಕ ಭಾಗವಹಿಸಿದ್ದಾರೆ ಎಂಬುದನ್ನು ತಿಳಿಸಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಹಾಗೆ ಈಗ ಪೂಜ್ಯ ಶ್ರೀಪಾದರ ಚತುರ್ಥ ಪರ್ಯಾಯದ ಈ ಸಂಭ್ರಮದಲ್ಲಿ ಈ ಬೃಹತ್ ಗೀತೋತ್ಸವ ಅಂತೇಳಿ ನಾವೇನು ಕಾರ್ಯಕ್ರಮ ಸ್ವಾಮೀಜಿಯವರು ಸಂಕಲ್ಪ ಮಾಡಿದರೆ, ಅದು ನವಂಬರ್ ಎಂಟರಿಂದ ಪ್ರಾರಂಭ ಆಗಿ ಡಿಸೆಂಬರ್ ಎಂಟರ ತನಕ ನಡೀತಾ ಇದೆ. ಇಂತಹ ಒಂದು ಬೃಹತ್ ಗೀತೋತ್ಸವ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ನವಂಬರು ಇಪ್ಪತ್ತ ಎಂಟನೇ ತಾರೀಕಿಗೆ ನಡೀತಾ ಇದೆ. ಲಕ್ಷ ಕಂಠ ಗೀತಾ ಪಾರಾಯಣ ಅಂಥೇಳಿ ಒಂದು ಲಕ್ಷ ಜನರು ಭಗವದ್ಗೀತೆಯನ್ನು ಏಕಕಾಲದಲ್ಲಿ ಪಾರಾಯಣ ಮಾಡ್ತಕ್ಕಂತಹ ಒಂದು ಸುಸಂದರ್ಭ. ಈ ಸಂದರ್ಭ ಒಂದು ಲಕ್ಷ ಈ ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಕೂಡ ಭಾಗವಹಿಸ್ತಿರೋದು ಬಹಳ ಒಂದು ಹೆಮ್ಮೆಯ ವಿಷಯ, ನಮಗೆಲ್ಲರೂ ಕೂಡ ಬಹಳ ಹೆಮ್ಮೆಯ ವಿಷಯ. ಪೂಜ್ಯ ಶ್ರೀಪಾದರ ಒಂದು ಕೋಟಿ ಗೀತಾಲೇಖನ ಯಜ್ಞದ ಒಂದು ಸಂಕಲ್ಪವನ್ನು ಕೇಳಿಯೇ ನಮ್ಮ ಪ್ರಧಾನಮಂತ್ರಿಗಳು ಮೆಚ್ಚುಗೆಯನ್ನು ಕೂಡ ಈ ಹಿಂದೆಯೇ ವ್ಯಕ್ತಪಡಿಸಿದ್ದಾರೆ. ಪೂಜ್ಯ ಶ್ರೀಪಾದರ ಆಹ್ವಾನದ ಮೇರೆಗೆ ಅವರು ನವೆಂಬರ್ ಇಪ್ಪತ್ತೆಂಟರಂದು Udupi ಗೆ ಆಗಮಿಸಲಿಕ್ಕಿದ್ದಾರೆ, ಶ್ರೀಕೃಷ್ಣನ ದರ್ಶನವನ್ನು ಪಡಲಿಕ್ಕಿದ್ದಾರೆ. ನಂತರ ಪೂಜ್ಯ ಶ್ರೀಪಾದರ ಅನುಗ್ರಹವನ್ನು ಕೂಡ ಗೀತಾಮಂದಿರದಲ್ಲಿ ಪಡೀಲಿಕ್ಕಿದ್ದಾರೆ. ನಂತರ ನಡೀತಕ್ಕಂಥ ಸಾರ್ವಜನಿಕ ಸಭೆಯಲ್ಲಿ ಅವರು ಭಾಗವಹಿಸಿ ನಮ್ಮೆಲ್ಲರೂ ಕೂಡ ಭಗವದ್ಗೀತೆಯನ್ನು ಓದಲು ಬರೆಯಲು ಪ್ರೇರೇಪಿಸುವ ಮೂಲಕ ಪ್ರೇರೇಪಿಸಿದ್ದಾರೆ. ಹಾಗೆ ಈ ಲಕ್ಷ ಕಂಠ ಗೀತಾ ಪಾರಾಯಣ ಅಂತೇಳಿ ಒಂದು ಲಕ್ಷ ಜನ ಭಾಗವಹಿಸ್ತಕ್ಕಂಥ ಈ ಕಾರ್ಯಕ್ರಮ, ಆ ಲೆಕ್ಕ ಆ ಕಾರ್ಯಕ್ರಮದಲ್ಲಿ ಎಲ್ಲ ಜನರೊಡನೆ ತಾವು ಕೂಡ ಭಗವದ್ಗೀತೆಯನ್ನು ಪಾರಾಯಣ ಮಾಡಲಿಕ್ಕಿದ್ದಾರೆ. ಇದೊಂದು ನಮ್ಮ ಜೀವನದ ಒಂದು ಅಪೂರ್ವ ಕ್ಷಣ ಎಂಬುದನ್ನು ನಾವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಭಗವದ್ಗೀತೆ ನಮ್ಮ ಸನಾತನ ಸಂಸ್ಕೃತಿಯ ಒಂದು ಪ್ರತೀಕವಾಗಿದೆ. ನಾವೆಲ್ಲರೂ ಕೂಡ ಭಗವದ್ಗೀತೆಯನ್ನು ಅರಿಯಬೇಕೆಂಬುದೇ ಶ್ರೀಪಾದರ ಬೃಹತ್ ಸಂಕಲ್ಪವಾಗಿದೆ. ಅದರಂತೆ ಕೋಟಿ ಗೀತಾಲೇಖ ಯಜ್ಞ ಪ್ರಾರಂಭಗೊಂಡಿದೆ. ಇಂತಹ ಒಂದು ಸುಸಂದರ್ಭ ನವೆಂಬರ್ ಇಪ್ಪತ್ತೆಂಟರಂದು ಲಕ್ಷ ಕಂಠಗೀತಾ ಪಾರಾಯಣ, ಇದರೆಲ್ಲರೂ ಕೂಡ ಭಾಗವಹಿಸಬೇಕು ಎಂಬುದು ನಮ್ಮ ಪರ್ಯಾಯ ಮಠದ ಸಂಕಲ್ಪ ಆಗಿದೆ, ಶ್ರೀಪಾದರ ಸಂಕಲ್ಪ ಆಗಿದೆ. ಹಾಗಾಗಿ ಅದಕ್ಕೆ ಒಂದು ಸಣ್ಣ ಫಾರ್ಮನ್ನು ಕೂಡ ನಾವು ಮಾಡಿದ್ದೇವೆ. ಶ್ರೀ ಪುತ್ತಿಗೆ ಡಾಟ್ ಆರ್ಗ್ ಎಂಬ ವೆಬ್ಸೈಟಲ್ಲಿ ಈ ಫಾರ್ಮ್ ಲಭ್ಯ ಇದೆ. ಅದರಲ್ಲಿ ಸಣ್ಣದಾಗಿ ಅವರ ಹೆಸರು, ಸರಳವಾದ ಒಂದು ವ್ಯವಸ್ಥೆ ಇದೆ. ಹೆಸರು ಹಾಗೆ ಅವರ ಇಂಡಿವಿಜುವಲ್ ಒಬ್ಬರೇ ಆಗಿ ಮಾಡೋದಿದ್ದರೆ ಒಬ್ಬರು, ಅಥವಾ ಸಂಘ ಸಂಸ್ಥೆಯನ್ನು ಮಾಡೋದಿದ್ರೆ ಸಂಘ ಸಂಸ್ಥೆ, ಹಾಗೂ ಮೊಬೈಲ್ ನಂಬರು ಮತ್ತು ಭಾಗವಹಿಸುವ ಸಂಖ್ಯೆ, ಹೀಗೆ ಮಾಡಿ ಮಾಡಿದರೆ ಒಂದು ಸರಳವಾಗಿರ್ತಕ್ಕಂಥ ಒಂದು ಫಾರ್ಮನ್ನು ನಾವೇನು ಮಾಡಿದ್ದೇವೆ ಅದನ್ನು ದಯವಿಟ್ಟು ಎಲ್ಲರೂ ಕೂಡ ಫಿಲಪ್ ಮಾಡಬೇಕು. ಆಗ ಒಂದು ಲಕ್ಷ ಜನರ ಆ ಇದರಲ್ಲಿ ಅವರು ಅಧಿಕೃತವಾಗಿ ಸೇರ್ಪಡೆಗೊಂಡಾಗೆ ಆಗುತ್ತೆ. ಮತ್ತೊಂದು ಗಮನಿಸುವಂಥ ವಿಚಾರ, ಲಕ್ಷ ಕಂಠ ಗೀತಾ ಪಾರಾಯಣ ಅಲ್ಲದೆ ಸಾರ್ವಜನಿಕ ಈ ಸಭೆಯಲ್ಲಿ ಅನೇಕ ಭಕ್ತರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಅವರಿಗೆ ಯಾವುದೇ ರೀತಿ ರೀತಿಯ ರಿಜಿಸ್ಟ್ರೇಷನ್ನ ಅಗತ್ಯವಿಲ್ಲ. ಅವರು ಸೀದಾ ಸಭಾಗೃಹ ಗೃಹಕ್ಕೆ ಬರಬಹುದು. ಅವರು ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಇದು ಕೇವಲ ಲಕ್ಷಕಂಠ ಗೀತಾ ಪಾರಾಯಣದಲ್ಲಿ ಭಾಗವಹಿಸ್ತಕ್ಕಂತಹ ಮಂದಿಗೆ ಮಾತ್ರ ಅವರು ಅಗತ್ಯವಾಗಿ ಈ ಫಾರ್ಮನ್ನು ಉಪಯೋಗಿಸಿಕೊಂಡು ಸರಳವಾದ ಈ ಫಾರ್ಮನ್ನು ತುಂಬಿಸಿ ಅವರು ಸಬ್ಮಿಟ್ ಮಾಡಿದಲ್ಲಿ ನಮಗೆ ವ್ಯವಸ್ಥೆಯ ದೃಷ್ಟಿಯಿಂದ ಅನುಕೂಲ ಆಗುತ್ತೆ. ಮತ್ತೊಮ್ಮೆ ಹೇಳ್ತೇನೆ, ಯಾರು ಸಾರ್ವಜನಿಕರಾಗಿ ಬರ್ತಾರೆ ಈ ಕಾರ್ಯಕ್ರಮಕ್ಕೆ, Modi ಯನ್ನು ನೋಡಲು ಅಥವಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದವರಿಗೆ ಯಾವುದೇ ರೀತಿಯ ರಿಜಿಸ್ಟ್ರೇಷನ್ನ ಅಗತ್ಯ ಇರುವುದಿಲ್ಲ. ಅವರು ನೇರವಾಗಿ ಸಭಾಗೃಹವನ್ನು ಪ್ರವೇಶಿಸಬಹುದು. ಸಾಮಾನ್ಯವಾಗಿರ್ತಕ್ಕಂತಹ ತಪಾಸಣೆಗಳ ಬಳಿಕ ಅವರನ್ನು ಆ ಸಭೆಗೆ ಬಿಡುವ ವ್ಯವಸ್ಥೆ ಇದೆ. ಹಾಗಾಗಿ ಬೃಹತ್ ಗೀತಾ ಏನು ಗೀತೋತ್ಸವದ ಈ ಒಂದು ಬೃಹತ್ ಅಪೂರ್ವವಾದ ಅಭೂತಪೂರ್ವವಾದ ಏನು ಕಾರ್ಯಕ್ರಮ ಇದೆ, ಅದೆಲ್ಲರಿಗೂ ಕೂಡ ನಮ್ಮ Udupi ಯ ಜನರಿಗೆ, Udupi ಯ ಆಸುಪಾಸಿನ ಮಂಗಳೂರಿನ, ಪುತ್ತೂರಿನ, ಕಾಸರಗೋಡಿನ ಎಲ್ಲ ಮಂದಿಗಳು ಕೂಡ ಒಂದು ಒಳ್ಳೆಯ ಸುವರ್ಣ ಅವಕಾಶ. ದಯವಿಟ್ಟು ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬೇಡಿ. ಬನ್ನಿ, ನಾವು ಕೂಡ ಭಗವದ್ಗೀತೆಯನ್ನು ಓದೋಣ, ಹೆಮ್ಮೆಯಿಂದ ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ಈ ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭ ಆಗುತ್ತೆ, ಒಂದೂವರೆ ಗಂಟೆಗೆ ಸಮಾಪನಗೊಳ್ತದೆ. ಒಂಬತ್ತು ಗಂಟೆಯಿಂದ ಬಂದವರು ಪಾರಾಯಣದಲ್ಲಿ ಭಾಗವಹಿಸ್ತಾರೆ. ಸನ್ಮಾನ್ಯ ಪ್ರಧಾನಮಂತ್ರಿಯವರು ಹನ್ನೆರಡು ಹನ್ನೆರಡುವರೆ ಹೊತ್ತಿಗೆ ಬರ್ತಾರೆ. ಅವರು ಅವರು ಕೂಡ ಭಗವದ್ಗೀತೆ ಪಾರಾಯಣ ಕೊನೆಯಲ್ಲಿ ಭಾಗವಹಿಸ್ತಾರೆ. ಇದಿಷ್ಟು ಈ ಕಾರ್ಯಕ್ರಮದ ಸಂಕ್ಷಿಪ್ತ ವಿವರಣೆ. ಹಾಗಾಗಿ ನೀವೆಲ್ಲರೂ ಕೂಡ ನವೆಂಬರ್ ಇಪ್ಪತ್ತೆಂಟು ಶುಕ್ರವಾರ ನೆನಪಿಟ್ಕೊಳ್ಳಿ. ದಯವಿಟ್ಟು ಈಗ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮ ಜೀವನದಲ್ಲಿ ಬ ಸಿಗತಕ್ಕಂಥ ಒಂದು ಅಪೂರ್ವ ಅವಕಾಶ ಶ್ರೀಕೃಷ್ಣ ದೇವರ ಮತ್ತು ಮುಖ್ಯ ಪ್ರಾಣದೇವರ ಅನುಗ್ರಹಕ್ಕೆ ಪಾತ್ರರಾಗಲಿ ಆಗಿರಿ ಅಂತೇಳಿ ಮತ್ತೊಮ್ಮೆ ನಿಮ್ಮನ್ನೆಲ್ಲರೂ ಕೂಡ ಶ್ರೀಕೃಷ್ಣನ ಕ್ಷೇತ್ರವಾದ Udupi ನಗರಿಗೆ ನವೆಂಬರ್ ಇಪ್ಪತ್ತೆಂಟಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಿದ್ದೇನೆ. ಯಾರು ಪಾರಾಯಣದಲ್ಲಿ ಭಾಗವಹಿಸ್ತಾರೆ ಅವರು ದಯವಿಟ್ಟು ಈ ಫಾರ್ಮನ್ನು ಇವತ್ತೇ ಸರಳವಾದ ಫಾರ್ಮನ್ನು ಐದು ನಿಮಿಷಕ್ಕಿಂತಲೂ ಜಾಸ್ತಿ ಉಪಯೋಗ ಸಮಯ ತಗೊಳ್ಳೋದಿಲ್ಲ. ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ. ಆ ಫಾರ್ಮನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿಬಿಡಿ. ನಮಗೆ ಪಾರಾಯಣದ ವ್ಯವಸ್ಥೆಗೆ ಅನುಕೂಲ ಆಗುತ್ತೆ. ಅವರಿಗೆ ಪ್ರತ್ಯೇಕವಾದ ಬ್ಯಾಜನ್ನು ಕೂಡ ನಾವು ಕೊಡ್ತೇವೆ. ಹಾಗಾಗಿ ಅವರು ಪ್ರತ್ಯೇಕವಾದ ಆಸನಗಳಲ್ಲಿ ಅಲ್ಲಿ ಕೂತ್ಕೊಳ್ಳುವಂಥ ಒಂದು ವ್ಯವಸ್ಥೆ ಕಡೆ ಇದೆ. ಸಾಮಾನ್ಯ ಸಾರ್ವಜನಿಕರು ಯಾರು ಬರ್ತಾರೆ ಅವರು ನೇರವಾಗಿ ಪ್ರವೇಶ ಮಾಡ್ಬೋದು. ಇದಿಷ್ಟು ಆ ಸಭೆ ಆ ದಿವಸದ ಒಂದು ಸಂಕ್ಷಿಪ್ತ ವಿವರಣೆಯನ್ನು ಹೇಳಿದ್ದೇನೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಅವಶ್ಯವಾಗಿ ಬನ್ನಿ. ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಭಾಗವಹಿಸ್ತಕ್ಕಂಥ ಕಾರ್ಯಕ್ರಮ. ಮೊಟ್ಟ ಮೊದಲ ಬಾರಿಗೆ ಅವರ ಪ್ರಧಾನಮಂತ್ರಿಗಳಾಗಿ ಶ್ರೀಕೃಷ್ಣನ ನಾಡಿಗೆ Udupi ಗೆ ಆಗಮಿಸ್ತಿರೋದು ನಮಗೆಲ್ಲರೂ ಕೂಡ ಹೆಮ್ಮೆಯ ವಿಷಯ. ನಾವೆಲ್ಲರೂ ಕೂಡ ಮತ್ತೊಮ್ಮೆ ಈ ಭಾರತೀಯ ಸನಾತನ ಸಂಸ್ಕೃತಿಯ ದಾರಿಯಲ್ಲಿ ಸಾಗುವತ್ತ ಒಂದು ಬೃಹತ್ ಹೆಜ್ಜೆಯನ್ನು ಇಡೋಣ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರೂ ಕೂಡ ಸ್ವಾಗತ ಮಾಡ್ತೇನೆ. ನಮಸ್ಕಾರ.